ಪಾಪ ಇಲ್ಲಿ ಸ್ನೇಹಿತಿಗ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾನೆ. ಹೌದು, ನಮ್ರತ ಮತ್ತು ಕಾರ್ತಿಕ್ ಮದುವೆಯಾಗಿದ್ದ ಸುದ್ದಿಯನ್ನು ಕೇಳಿ ಮತ್ತೆ ಅಷ್ಟೇ ಅಲ್ಲ, ವೀಡಿಯೋಗಳನ್ನು ನೋಡಂತೂ ಕುಸಿದೇ ಬಿದ್ದುಬಿಟ್ಟ ಸ್ನೇಹಿತ. ಯಾಕೆಂತಂದರೆ ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗ ಸ್ನೇಹಿತ ನಿಮಗೆ ಗೊತ್ತಿರ್ಬೋದು, ನಮ್ರತ ಗೌಡ ಹಿಂದೆನೇ ಬಿದ್ದಿದ್ದ. ನಾನೇನು ಇಷ್ಟಪಡ್ತೀನಿ, ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ, ನೀನು ಮದುವೆ ಆಗ್ತೀನಿ ಅಂತೆಲ್ಲ ಅಂತಿದ್ದ. ಆದರೆ ಹೊರಗೆ ಬಂದ ನಂತರ ಸ್ನೇಹಿತ ಮತ್ತು ನಮ್ರತ ದೂರ ದೂರ ಆಗಿ ಹೋದರು. ಯಾಕೆಂದರೆ ನಮ್ರತಾಗೆ ಒಂದು ಪ್ರಾಥಮಿಕ ಹಾಗೂ ಕೂಡ ನೀನು ಹೋಗಿ ನಮ್ಮ ಮನೆಯವ್ರು ಹೇಗಿದ್ದಾರೆ ಅಂತ ಕೂಡ ತಿಳ್ಕೊಳ್ಳೋಕೆ ಯೋಚನೆ ಮಾಡಿಲ್ಲ. ಯಾಕೆಂದ್ರೆ ನಾನು ಇಲ್ಲಿದ್ದಾಗ ನಮ್ಮ ತಂದೆ ತಾಯಿ ಬಗ್ಗೆ ನಾನು ತುಂಬಾ ಯೋಚನೆ ಮಾಡ್ತಿದ್ದೆ, ಅದು ನೀನು ನೋಡಲಿಲ್ಲ ಕೂಡ ಅಂತ ಹೇಳಿ ಅದಕ್ಕೆ ಅಷ್ಟಕ್ಕೆ ದೂರ ಕೂಡ ಆದ್ರು ಅಂತಲೇ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಮತ್ತೆ ಕಾರ್ತಿಕ್ ಮತ್ತು ನಮ್ರತ ಮದುವೆ ಆಗಿದ್ದನ್ನು ಕೇಳಿ ಶಾಕ್ ಆಗಿ ಹೋದ. ಕೊನೆಗೆ ಅದು ಜಾಹೀರಾತು ಶೂಟಿಂಗ್, ಅದು ಜಾಹೀರಾತುಗೋಸ್ಕರ ಇದನ್ನು ಮಾಡಿದ್ದು ಅಂತ ಕೇಳಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆದ. ಯಾಕೆ ಅಂತಂದರೆ ಇವತ್ತಿಗೂ ಕೂಡ ಸ್ನೇಹಿತ ಇವತ್ತೆಲ್ಲ ನಾಳೆ ನಮ್ರತ ಗೌಡ ನನ್ನ ಪ್ರೀತಿಯನ್ನು ಒಪ್ಕೊಂಡು ನಂಗೆ ಮದುವೆ ಆಗೇ ಆಗ್ತಾಳೆ ಎಂಬ ನಂಬಿಕೆಯಲ್ಲಿ ಪಾಪ ಕಾಯ್ತಿದ್ದಾನೆ ಅಂತಲೇ ಹೇಳ್ಬೋದು ನಮ್ಮ ಸ್ನೇಹಿತ ಗೌಡ. ಅದರಿಂದಾಗಿ ನಮ್ರತ ಈ ಸಡನ್ನಾಗಿ ಮದುವೆ ಆಗಿದ್ದ ಸುದ್ದಿಯನ್ನು ಕೇಳಿ ಫುಲ್ ಶಾಕ್ ಆಗಿ ಹೋಗ್ಬಿಟ್ಟ ಅಂತಲೇ ಹೇಳ್ಬೋದು. ಅದರಿಂದಾಗಿ ಕೊನೆಗೆ ಇದು ಒಂದು ಜಾಹೀರಾತು ಶೂಟಿಂಗ್ ಅಂತ ಗೊತ್ತಾದ ನಂತರ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗಿ ಸದ್ಯ ಇವತ್ತಲ್ಲ ನಾಳೆ ಸಿಗ್ತಾಳೆ ಎಂಬ ನಂಬಿಕೆ ಇಟ್ಕೋಬೋದು ಅಂತ ಸ್ನೇಹಿತ ಈಗ ಆರಾಮಾಗಿದ್ದ.